ಈಗ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆಯ ದಿನ ನಮ್ಮ ಪಕ್ಷದ ಕಚೇರಿಯಲ್ಲಿ ಜೆ ಪಿ ಭವನದಲ್ಲಿ ಸುದೀರ್ಘವಾಗಿ ಪತ್ರಿಕಾಗೋಷ್ಠಿ ನಡೆಸಿ ಯಾವ್ಯಾವ ಲೋಪದೋಷಗಳು ಸರ್ಕಾರದ ವೈಫಲ್ಯತೆಗಳನ್ನ ಮುಚ್ಚಿಟ್ಕೊಳ್ಳೋದಕ್ಕೋಸ್ಕರ ಇದು ಜಾತಿ ಗಣತಿ ಅಂತ ಕರೀತಕ್ಕಂಥ ಪದ ಸೂಕ್ತ ಅಲ್ಲ ಜಾತಿ ಗಣತಿ ಮಾಡ್ತಕ್ಕಂಥ ಅಧಿಕಾರ ಇರತಕ್ಕಂಥದ್ದು ಕಾನ್ಸ್ಟಿಟ್ಯೂಷನ್ ಅಡಿ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಇಲ್ಲಿ ಸೋಷಿಯೋ ಎಕನಾಮಿಕ್ ಸರ್ವೆ ಅಂತ ಮಾಡಲಿಕ್ಕಂದರೆ ಆರ್ಥಿಕ ಸಾಮಾಜಿಕ ಸಮೀಕ್ಷೆಯನ್ನು ಮಾಡತಕ್ಕಂಥದ್ದು ಮಾತ್ರ ಅವಕಾಶ ಇರ್ತಕ್ಕಂಥದ್ದು ಆದರೆ ಕಳೆದ ಒಂದು ಹತ್ತು ವರ್ಷದಿಂದ ನಿರಂತರವಾಗಿ ಎರಡು ಸಾವಿರದ ಹದಿನೈದನೇ ಇಸ್ವಿನಲ್ಲಿ ಇಂದಿನ ರಾಜ್ಯದ ಮುಖ್ಯಮಂತ್ರಿಗಳ ಮೊದಲನೇ ಅವಧಿ ಸಂದರ್ಭದಲ್ಲಿ ಏನವರು ಜಾತಿ ಇದು ಸಮೀಕ್ಷೆಯನ್ನು ಮಾಡಬೇಕು ಅಂತಕ್ಕಂಥ ವಿಚಾರವಾಗಿ ಒಂದು ಆಯೋಗವನ್ನು ರಚನೆ ಮಾಡಿದರು ಆ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಕಾಂತರಾಜು ಅವರು ಐದು ವರ್ಷದಲ್ಲಿ ವರದಿ ತಯಾರು ಮಾಡಿ ಕೊಡಬೇಕು ಅಂತಕ್ಕಂಥ ಚರ್ಚೆ ಬಂದಿತ್ತು ಆದರೆ ಅವರು ವರದಿ ತಯಾರು ಮಾಡಿದ್ರು ಯಾವ ಒಂದು ಮೆಂಬರ್ ಸೆಕ್ರೆಟ್ರಿ ಸೈನ್ ಹಾಕಬೇಕಾಗಿತ್ತು ಸೈನ್ ಹಾಕಲಿಲ್ಲ ಅದಕ್ಕೆ ಕಾರಣ ಬಹುಶಃ ಆ ಒಂದು ವರದಿ ಯಾವ ರೀತಿ ತಯಾರಾಗಿತ್ತು ಅದರಲ್ಲಿ ಅವೈಜ್ಞಾನಿಕ ಅಂತಕ್ಕಂಥದ್ದು ಬಹುಶಃ ಕಾಂತರಾಜ್ರಿಗೆ ಅನಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಜೊತೆಯಲ್ಲಿ ಆ ಮೆಂಬರ್ ಸೆಕ್ರೆಟ್ರಿನೂ ಕೂಡ ಸೈನ್ ಹಾಕದೇ ಇರ್ತಕ್ಕಂಥದ್ದು ಇವೆಲ್ಲವನ್ನು ನೋಡಿದಾಗ ಸನ್ಮಾನ್ಯ ಕುಮಾರಣ್ಣ ಅವರು ಈ ರಾಜ್ಯದಲ್ಲಿ ಎರಡು ಎರಡನೇ ಬಾರಿ ಮುಖ್ಯಮಂತ್ರಿ ಆದರು ಆಗ ನನ್ನ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಿಕಾ ಮಾಧ್ಯಮ ಸ್ನೇಹಿತರು ಕೇಳಿದ್ರು ಯಾಕೆ ಕುಮಾರಣ್ಣ ಅವರು ಆ ಸರ್ವೇನ ಮುಂದಿಡಲಿಲ್ಲ ಅಂತ ಯಾಕೆಂದರೆ ಮೆಂಬರ್ ಸೆಕ್ರೆಟರಿ ಸೈನ್ ಹಾಕದೇ ಹೋದಾಗ ಹಂಡ್ರೆಡ್ ಪರ್ಸೆಂಟು ಅವ್ರಿಗೆ ಕಾನ್ಫಿಡೆನ್ಸ್ ಇಲ್ಲ ಅಂತ ಇತ್ತು ಹಾಗಾಗಿ ಇಷ್ಟೇ ಅಲ್ಲ ಅದಾದ ಮೇಲೆ ಹೆಗಡೆ ಅವ್ರು ಬಂದರು ಹೆಗ್ಡೆ ಅವರು ಐದು ವರ್ಷ ಕಾಲ ಅವರೇನು ಅಧ್ಯಕ್ಷರಾಗಿದ್ದರು ಅವರ ಅಧ್ಯಕ್ಷಗಿರಿ ಮುಗಿದಿದ್ರು ಕೂಡ ಎರಡು ತಿಂಗಳು ಟೈಮ್ ಎಕ್ಸ್ಟೆನ್ಷನ್ ಕೇಳ್ಕೊಂಡು ತರಾತುರಿಯಲ್ಲಿ ಅವ್ರಿಗೆ ಬೇಕಾದಂಥ ರಿಪೋರ್ಟ್ನ ತಯಾರು ಮಾಡಿ ಮೆಂಬರ್ ಸೆಕ್ರೆಟ್ರಿ ಯಾರು ಸೈನ್ ಹಾಕಿದ್ದಾರೆ ಸಹಿ ಯಾರು ಹಾಕಿದ್ದಾರೆ ಅವ್ರು ಯಾರು ಸಂಬಂಧಿಕರು ಅವ್ರು ಯಾರಿಗೆ ಭಾಳ ಆತ್ಮೀಯರು ಅಂತಕ್ಕಂಥದ್ದು ಗೊತ್ತಿರ್ತಕ್ಕಂಥ ವಿಚಾರ ನಿನ್ನೆ ದಿನ ಪ್ರಸ್ತಾವನೆ ಮಾಡಿದ್ದೀರಣ ಇದು ಮಾತಾಡ್ತಾ ಹೋದರೆ ದಿನಗಟ್ಟಲೆ ಮಾತಾಡ್ಬೋದು ಪುಟ್ಗಟ್ಲೆ ಇದೆ ಟೂ ಹಂಡ್ರೆಡ್ ವಾಲ್ಯೂಮ್ಸ್ ಇದೆ ಇದು ಮಾಡಿರೋದು ಹಾಗಾಗಿ ಇದು ಹೆಚ್ಚಿಗೆ ಮಾತಾಡೋದು ಬೇಡ ನಾವು ಸ್ವಾಗತಿಸ್ತೀವಿ ಈ ಸರ್ವೇನ ಸ್ವಾಗತಿಸ್ತೀವಿ ಆದರೆ ಇದಾಗಿರ್ತಕ್ಕಂಥ ರೀತಿ ಇದ್ರ ಬಗ್ಗೆ ನಮಗೆ ವಿರೋಧ ಇರತಕ್ಕಂಥದ್ದು ಬಿಟ್ಟರೆ ಇದು ನೀವು ಸರಿಯಾದಂಥ ದಾರಿನಲ್ಲಿ ಇದನ್ನು ಮಾಡ್ತಕ್ಕಂಥದ್ದಂದರೆ ಖಂಡಿತವಾಗಲೂ ಜನತಾದಳ ಪಕ್ಷ ಇದನ್ನು ಸ್ವಾಗತಿಸುತ್ತೆ ಇದು ಮಾಡ್ತಾ ಇರ್ತಕ್ಕಂಥ ಮೂಲ ಉದ್ದೇಶ ಏನು ಕಟ್ಟಕಡೆಯ ವ್ಯಕ್ತಿ ಕಟ್ಟಕಡೆಯ ಒಂದು ಗ್ರಾಮದಲ್ಲಿ ಇವತ್ತು ಏನು ಅವನಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳಿಂದ ವಂಚಿತನಾಗಿರ್ತಾನೆ ಹಲವಾರು ಕಾರ್ಯಕ್ರಮಗಳು ಸರ್ಕಾರದ ಅಡಿಯಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮಗಳು ರೂಪಿಸ್ಬೇಕಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬಹುತೇಕರು ಎಲ್ರಿಗೂ ಕೂಡ ಯಾರ್ಯಾರು ಸಮಾಜದಲ್ಲಿ ಹಿಂದುಳಿದಿರ್ತಕ್ಕಂಥ ಸಮುದಾಯಗಳಿರ್ತವೆ ಅವ್ರನ್ನ ಮೇಲೆ ಎತ್ಕೊಂಡು ಬರ್ತಕ್ಕಂಥದ್ದು ಈ ಸರ್ವೆ ಆಗಬೇಕು ಈ ಸರ್ವೆ ಉದ್ದೇಶವೇ ಅದು ಇಲ್ಲ ಅಂತೇಳಿದ್ರೆ ಮತ್ತು ಪ್ರಯೋಜನ ಏನಿದೆ ನಮ್ಮ ನಮ್ಮ ರಾಜಕೀಯದ ಈ ಕುರ್ಚಿ ಭದ್ರಪಡಿಸ್ಕೊಳ್ಳೋದಕ್ಕೆ ನಮ್ಮ ರಕ್ಷಣೆಗೆ ನಮ್ಮ ಸುಭದ್ರತೆಗೆ ಮಾಡ್ತಕ್ಕಂಥದ್ದಲ್ಲ ಇದು ಇದು ಸರ್ವರಿಗೂ ಒಳ್ಳೆಯದಾಗಬೇಕು ಕಟ್ಟ ಕಡೆಯ ವ್ಯಕ್ತಿಗೆ ಒಳ್ಳೇದಾಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ತಗೊಳ್ತಕ್ಕಂಥ ತೀರ್ಮಾನ ಅದಕ್ಕೆ ನಾವು ಬದ್ರಾಗಿದ್ದೇವೆ ಆದರೆ ಈ ಮಾಡಿರ್ತಕ್ಕಂಥ ಯಾವ ಒಂದು ವರದಿ ಇದೆಯಲ್ಲ ಅದರಲ್ಲಿ ಎಲ್ಲೋ ಒಂದು ಕಡೆ ಲೋಪದೋಷ್ಗಳಿರ್ತಕ್ಕಂಥದ್ದು ಬಹುತೇಕ ಇವತ್ತು ನಾವು ಚರ್ಚೆ ಮಾಡ್ತಾ ಇದ್ದೇವೆ ಮುಂದಿನ ದಿನಗಳಲ್ಲಿ ಒಂದು ಸರ್ವಪಕ್ಷದ ಸಭೆಯನ್ನು ಕರೆ ಕರಿತಕ್ಕಂಥದ್ದಿರ್ಬೋದು ಅಥವಾ ಸಾಕಷ್ಟು ಧಾರ್ಮಿಕ ಗುರುಗಳಿರ್ತಾರೆ ಸಂಘಗಳಿರ್ತವೆ ಎಲ್ಲರನ್ನು ಕರೆದು ಇದನ್ನು ಓಪನ್ ಆಗೋಕ್ಕೆ ನೂರಿಪ್ಪತ್ತು ಕೋಟಿ ಖರ್ಚಾಗಿದೆ ಟ್ಯಾಕ್ಸ್ ಪೇಯರ್ಸ್ ಮನಿ ಕನ್ನಡಿಗರ ದುಡ್ಡು ಹತ್ತು ವರ್ಷದಿಂದ ನೂರ ಎಪ್ಪತ್ತು ಕೋಟಿ ಯಾತಕ್ಕೋಸ್ಕರ ಖರ್ಚು ಮಾಡಿದ್ದೀರಿ ಎಲ್ಲೋಗಿದೆ ದುಡ್ಡು ಇವೆಲ್ಲವೂ ಕೂಡ ಚರ್ಚೆ ಆಗಬೇಕಾಗ್ತದೆ ಯಾವ ರೀತಿ ನೀವು ಸರ್ವೆ ಮಾಡಿದ್ದೀರಿ ಏನಿವತ್ತು ಇಲ್ಲೇ ತಗೊಳ್ಳಿ ನೀವು ಯಾರು ಬೇಡ ಕೃಷ್ಣ ವೈರ್ಯಗಳು ವೃತ್ತ ಕೊಡಬೇಕು ಮರ್ಸೊಕ್ಳಿಗರು ಮೂರು ಮುಕ್ಕಾಲ್ ಸಾವಿರ ನಾಲ್ಕು ಸಾವಿರ ಎಷ್ಟೋ ಕೊಟ್ಟಿದ್ದೀನಿ ಇದು ಒಂದು ಪಂಚಾಯತಿಗ ಒಂದು ಹೋಬಳಿಗ ಒಂದು ರಾಜ್ಯಕ್ಕ ನೆನ್ನೆ ನಾನೇ ಪ್ರಶ್ನೆ ಮಾಡಿದ್ದೀನಿ ಎಕ್ಸಾಂಪಲ್ ಈಗ ನಮ್ಮ ಸಮಾಜ ಇಡೀ ರಾಜ್ಯದಲ್ಲಿ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿದೆ ಆದ್ರೆ ಇವಾಗ ವನ್ನಿಕುಲ ಅಗ್ನಿಕುಲ ಶಂಭುಕುಲ ಮೂರು ಪಂಗಡ ನಮ್ದು ಆದ್ರೆ ನಮ್ಮ ಪಂಗಡಗಳನ್ನ ಒಂದು ನಲ್ವತ್ತು ಪಂಗಡ ಇಂಗಿಸಿ ಟೋಟಲ್ ಸುಮಾರು